ಸೋಳಿಲ್ಲ ಸತ್ಯ ನನ್ನ ಮಾತ, ಸೋಳಿಲ್ಲ ಸತ್ಯ ನನ್ನ ಮಾತ, ದೇವರ ಮ್ಯಾಲ ನನ್ನ ಚಿತ್ತ. ಹೊಡಿಬ್ಯಾಡ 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 ಗಂಡ
ಇವತ್ತ
ದೇವರಿಗಾದಿನಿ ಒಂದಾತ. ಹೊಡಿಬ್ಯಾಡ ಗಂಡ ಇವತ್ತ ದೇವರಿಗಾದಿನಿ ಒಂದಾತ.
ಸುಳ್ಳೆಲ್ಲ ಸತ್ಯ ನನ್ನ ಮಾತ, ಸುಳ್ಳೆಲ್ಲ ಸತ್ಯ ನನ್ನ ಮಾತ, ದೇವರ ಮ್ಯಾಲ ನನ್ನ ಚೇತ. ಹೊಡಿಬ್ಯಾಡ ಹೊಡಿಬ್ಯಾಡ ಗಂಡ ಏವಾತ, ದೇವರ ಮೇಲೆ ಒಂದಾತ. ಹೊಡಿಬ್ಯಾಡ ಗಂಡ ಏವಾತ, ದೇವರ ಮೇಲೆ ಒಂದಾತ.
ಮನಿ ಮಾರ ಸಾರಸಿ ನಿನಸುಕೇತ, ಆಗ ಹೊಂಜ ಕೋಗೇತ. ಮನಿ ಮಾರ ಸಾರಸಿ ನಿನಸುಕೇತ, ಆಗ ಹೊಂಜ ಕೋಗೇತ. ಸ್ನಾನ ಮಾಡುವುದ್ರಾಗ ಬೆಳಕರಿತ, ಸ್ನಾನ ಮಾಡುವುದ್ರಾಗ ಬೆಳಕರಿತ, ಆಡುವ ಮಕ್ಕಳು ಸುತ್ತಮುತ್ತ. ಹೊಡಿಬ್ಯಾಡ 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 ಗಂಡ ಇವತ್ತ, ದೇವರಿಗದಿನಿ ಒಂದಾತ. ಹೊಡಿಬ್ಯಾಡ ಗಂಡ ಇವತ್ತ, ದೇವರಿಗದಿನಿ ಒಂದಾತ.
ಸುಳ್ಳೆಲ್ಲ ಸತ್ಯ ನನ್ನ ಮಾತ, ಸುಳ್ಳೆಲ್ಲ ಸತ್ಯ ನನ್ನ ಮಾತ, ದೇವರ ಮ್ಯಾಲ ನನ್ನ ಚೇತ. ಹೊಡಿಬ್ಯಾಡ ಹೊಡಿಬ್ಯಾಡ ಗಂಡ ಇವತ್ತ, ದೇವರ ಮೇಲೆ ಒಂದಾತ. ಹೊಡಿಬ್ಯಾಡ ಗಂಡ ಇವತ್ತ, ದೇವರ ಮೇಲೆ ಒಂದಾತ.
ಎಮ್ಮೆ ಹಿಂಡಿ ಹಿಂಡಿ ಬ್ಯಾಸರಾಯ್ತ, ಮಲಿ ಕುಡದಿದ್ದ ಹರಿದೋತ. ಎಮ್ಮೆ ಹಿಂಡಿ ಹಿಂಡಿ ಬ್ಯಾಸರಾಯಿತ, ಮಲಿ ಕುಡದಿದ್ದ ಹರಿದೋತ. ಕೆಡಸಬೇಡ ಗಂಡ ನನ್ನ ರೋತ, ಕೆಡಸಬೇಡ ಗಂಡ ನನ್ನ ರೋತ, ಚಾ ಕುಡದಿದ್ದವ ಹೇಳುತ್ತ. ಬ್ಯಾಡ ಹೊಡಿಬ್ಯಾಡ, ದುಡಿ ದುಡಿ ಅಂದರ ದುಡಿವಲ್ಲಿ, ಚೈನಿ ಮಾಡುದು ಬಿಡವಲ್ಲಿ.
ಏ
ದುಡಿ ದುಡಿ ಅಂದರ ದುಡಿವಲ್ಲಿ, ದಾರು ಕುಡಿಯುವುದು ಬಿಡುವಲ್ಲಿ.
ಸುಳ್ಳೆಲ್ಲ ಸತ್ಯ ನನ್ನ ಮಾತ, ಸುಳ್ಳೆಲ್ಲ ಸತ್ಯ ನನ್ನ ಮಾತ, ದೇವರ ಮ್ಯಾಲ ನನ್ನ ಚಿತ್ತ.
ಓಹೋ.
ಹೊಡಿಬ್ಯಾಡ ಹೊಡಿಬ್ಯಾಡ ಗಂಡ ಏವತ್ತ, ದೇವರ ಮೇಲೆ ಒಂದು ಅರ್ಥ. ಹೊಡಿಬ್ಯಾಡ ಗಂಡ ಏವತ್ತ, ದೇವರ ಮೇಲೆ ಒಂದು ಅರ್ಥ.
ಯಾಕಪ್ಪ ಅಂತಂದ್ರ ನಿನ್ನೆ ಅಕ್ಕಲ್ಕೋಟ್ ತಾಲೂಕ ಹಾಡ್ಕಿ ಕರ್ಜಿಗಿ ಬೋರಮ್ಮಗ ನಮಗ ರಾತ್ರಿ 8ರ ತನ ಹೋಯ್ತು.
ಏನಾಯ್ತು? ಹೌದು ಇದ್ದು ಹೌದು.
ಅಲ್ಲಿ
ಹಾ
7 ಆಯ್ತು. ಒಬ್ಬ ಹೆಗಲಿ ಕೊಡ್ಲಿ ಹಾಕೊಂಡು ಹಿಂಗ ಅಡ್ಡಾಡ್ಲಕತ್ತ.
ಆ ಕಡಿಮೆ ಕಡಿಮೆ.
ನನಗ ಸಂಶಯ ಬತ್ತು.
ನಿನಗೇನು ಸಂಶಯ?
ನಾ ಹಾಡ ತರಿ ಬಂದೆ.
ಹಾ
ಕಾಕ ಒಂದು 7ಕ್ಕೆ ಚಾಲು ಮಾಡಿದಿ, ಕೊಡ್ಲಿ ಹಿಡ್ಕೊಂಡು ಅಡ್ಡಾಡ್ಲಕತ್ತಿದೆ ಆ ಕಡಿ ಕಡಿ.
ನಿನ್ನ ನೋಡಿ ನಮಗ ಅಂಜಿಕೆ ಬರ್ಲಾಕತ್ತದ.
ನಿನ್ನ ನೋಡಿ ನನಗೆ ಅಂಜಿಕ್ ಬಂದದ, ಯಾಕತ್ ಕೇಳ್ದೆ.
ಅವ ಏನಂದ ಅವಾಗ?
ಸುಮ್ ಹಾಡ್ರಿ ನೀವು ಅಂದ.
ಹಾ ಸುಮ್ಮ ಹಾಡ್ರಿ.
ನೀವು ಸುಮ್ ಹಾಡ್ರಿ ಅಂದ.
ಹಾ ಹಾ ಯಾಕ?
ಯಾಕಂದೆ ನನಗೂ ಅಂಜಿಕ್ ಬತ್ತದು.
ಹೌದ್.
ಯಾಕಂದ್ಗಳೇ ಸುಮ್ ಹಾಡ್ರಿ ಅಂದ. ಯಾಕತ್ ಕೇಳೋಣ, ನಿಮ್ಮನ್ನ ಏನು ತಂದು ಹಚ್ಚಾರ್ಲ ಆ ಮಕ್ಕಳನ್ನ ಹುಡುಕಾಡ್ಲಕತ್ತೀನಿ ಅಂದ.
ಹಾ ಹೌದು ಹೌದು ಹೌದು.
ಯಾಕೆ ಮಾತಂದ್ರ ಅಲ್ಲಿ ಬರೇ ಜಾನಪದ ಹಂಗಾಯ್ತು ಹಿಂಗಾಯ್ತು ಹಂಗಾಯ್ತು ಬರೇ ಹಿಂಗೆ ಹೋಯ್ತು.
ಯಾಕ? ಹೌದು, ಕಾಲೇ ಗೊಳ್ಳ.
ಕರೆ ಹಾಡ್ಕಿ ವಾಚ್ ಅನಿಸ್ಲಿಲ್ಲ ಆ ಕಾಕಾಗ.
ಹೌದು ಹೌದು.
ಹಿರೇ ಮನುಷ್ಯ ಇದ್ದವ.
ಹಾ
ಅಲ್ಲೋ ನನಗ್ ಸಾಕಾಗಿ ಹೋಗ್ಯದ.
ಹೌದು.
ಪಟ್ಟಿ ಅಂಗಡಿ ಪಾರು ಹಂಗಾಯ್ತು ಹಿಂಗಾಯ್ತು.
ಇಟ್ಟೇನ ದಾರು.
ಯಾವರ ಬರ್ದಾನೋ ನಿಮ್ಮನ್ನ ತಂದು ಹಚ್ಚದವ್ರ ಯಾವನ್ನ.
ಹೌದು ಹೌದು.
ನಾಂದೆ ಹಿಂಗ ದರ್ವಂದ್ ಊರಾಗ ಕೇಳ್ತಾರೋ ಕಾಕ ಜಾನಪದ, ಏ ಅದನ್ನ ಹಾಡಕ್ ಹೋಗ್ಬೇಡ್ರಿ.
ಹಾ.
ಅದು
ಹೌದು.
ನಾ ಎಲ್ಲ
ಏನು ನಿಮಗ ತಿಳಿತದ?
ಹಾ.
ನೀವು ಮಣೂರು ಗ್ರಾಮಕ್ಕ ನಮ್ಮ ಊರಿಗೆ ಬಂದಿರಪ್ಪ ಅಂತಂದ್ರ ತೋಳೂರು ಗ್ರಾಮಕ್ಕ ಇಲ್ಲಿ ನಿಮ್ಮದಿಂದ ರೂಟ್ ಹಿಡಿದು ನಾಲ್ಕು ಮಂದಿಗೆ ಒಳ್ಳೆ ಬುದ್ಧಿ ಬರಬೇಕು.
ಹೌದು. ಹೌದು, ತಿಳುವಳಿಕೆ ಬರಬೇಕು.
ಕರೆ ಹುಡುಗಿ ಹುಡುಗನ ಬೆನ್ನ ಹತ್ತಿ ಓಡಿ ಹೋಗಂಗ ಆಗಬಾರ್ದು ಒಲೆ ಅಂದ ನನಗ.
ಹೌದು ಹೌದು.
ಆಹಾ.
ಆಯ್ತಪ್ಪ ಅಂದೆ ನಾ.
ಹಾ, ಇಲ್ಲ ಕ್ವಾಡ್ಲಿ ತಳಗಿಳಿತಿತ್ತು.
ಬಾಳಿ ತಲೆ
ಯಾಕಂದ್ರ ಆ ಹೆಂಗ ಆಗ್ಯದ ಯಾವಾರ,
ಹಂಗ ನಾ ಎಲ್ಲ ಹೆಸರು ಹೇಳ್ಬೇಕಂದಿದ್ದೆ, ಇವಂದೇ ಸುಮ್ಮ ಅದೇನ.
ಹೆಂಗ ಆಗ್ಯದ ಯಾವಾರಪ್ಪ ಅಂತಂದ್ರ ಶಾಣ್ಯರಿಗೆ ಶಿಷ್ಯ ಆಗ್ಬೇಕು ಹೊರತಾಗಿ ದೊಡ್ಡರಿಗೆ ಮಾಲಕ್ ಆಗಬಾರದು ಅಂತ ಹೇಳ್ಯಾರ.
ಹೆಂಗಾಗ್ಯದ? ಹೆಂಗ ಒಪ್ಪ ಇದು?
ಹೆಂಗ ಕೇಳು, ಗೌಡ್ತಿ ಮನ್ಯಾಗ ಆಳ ಮಗ ಭೀಮತ್ತಿದ್ದತ್ತ.
ಹಾ. ಭೀಮ. ಹೌದು ಹೌದು.
ಭೀಮ ಅವಾಗ ಯಾವತ್ತು ಅವ ದನ ಕಾಯ್ದು ಹೆಣ್ಕಸ ಮಾಡುದು,
ಹಾ. ಗೌಡ್ತರ ಕೈಯಾಗ ಮಾತು ಕೇಳೋದು, ಹಿಂಗ ಮಾಡ್ತಿದ್ದವ.
ಮಾತ್ ಕೇಳುದು. ಅವಾಗ ಗೌಡ್ತಿ ಅಡಿಗೆ ಮಾಡ್ಲಕ್ ಹತ್ಲತ್ತ.
ಹೌದು.
ಅಡಿಗೆ ಮಾಡ ಮುಂದ ಅಡಿಗೆಗೆ ಉಪ್ಪು ಕಂಬಿತ್ತತ್ತ.
ಏನಾಯ್ತು? ಉಪ್ಪ.
ಉಪ್ಪ.
ಹೌದು.
ಅವಾಗ ಯಾವತ್ತು ಗೌಡ್ರು ಏನ್ ಮಾಡೋರು, ಪಂಚಾಯತಿ ಕಟ್ಟಿಗೆ ಹೋಗಿ ನ್ಯಾಯ ಹೇಳೋರು ನಾಲ್ಕು ಮಂದ್ಯಾಗ.
ಹಾ ಹಾ. ನ್ಯಾಯ ಹೇಳ್ಕೋದ ಕುಂದಿರ್ತಿದ್ರು. ಹೌದು.
ಈ ಗೌಡ್ತಿ ಏನಂದಳು, ಏ ಭೀಮ ಅಂದಳು.
ಹಾ. ಹಾ, ಯಾಕೆವ?
ಯವ್ವ ಯಾಕತ್ ಓಡೋಡಿ ಬಂದ?
ಹೌದು.
ಯವ್ವ ಯಾಕಂದ?
ಹಾ ಹಾ.
ಅಲ್ಲ, ನಿಮ್ಮ ಗೌಡ್ರು ಪಂಚಾಯತ್ಯಾಗ ನ್ಯಾಯ ಹೇಳಕತ್ತಾರ, ಮನ್ಯಾಗ ಅಡಿಗೆಗೆ ಉಪ್ಪು ಕಂಬಿದ್ದದ, ಹೋಗಿ ರೊಕ್ಕ ಇಸ್ಕೊಂಡು ತಗೊಂಡು ಬಾ.
ಹೌದು. ಉಪ್ಪ ಆಗ್ಯದ ತಗೊಂಡ್ ಬಾ. ಹೌದು, ಗೌಡ್ತಾರ ಹೇಳಿದ್ರು.
ಅವಾಗಿದು ಓಡೋಡಿ ಹೋಯ್ತು ಭೀಮ.
ಹೌದು, ಏನ ತಾನು ಹೋಗಿ ಏನಂದ?
ಏನಂದ? ಓ ಗೌಡ್ರು, ಏನ್ ನ್ಯಾಯ ಹೇಳ್ತೀರಿ?
ಹಾ. ಹಾ ಹಾ.
ಮನ್ಯಾಗ ಅಡಿಗೆಗೆ ಉಪ್ಪು ಕಂಬತ್ತದ, ಬರ್ರಿ ಇಲ್ಲಿ.
ಹೌದು, ಕಡಕನೇ ಮಾತಾಡ್ದ ಇವ ಹೋಗಿ ಅಲ್ಲಿ.
ಅವಾಗಂದ ಗೌಡ,
ಹಾ ಹಾ.
ಮಗ್ ಎಟ್ಟರ ಸೊಕ್ಕಿರ್ಬೇಕಂದವ.
ಹೌದು, ಬಂದ ಎದ್ದು.
ಅವಸರ್ರೆ ಬಂದ ಗೌಡ, ಬಂದು ಕ್ಯೂ ಮುಟ್ಟಿಗೆ ಸೊಳ್ಳನೆ ಹೊಡೆದ.
ಹಾ. ಯಾಕ್ರಿ ಗೌಡ್ರ ಅಂದೇವ ಭೀಮ?
ಯಾಕ್ರೀ ಗೌಡ್ರ ಅಂದ.
ನನಗೆ ಯಾಕೆ ಹೊಡೆದ್ರಿ?
ಅಲ್ಲೋ ಮಗನ, ಮನ್ಯಾಗ ಅಡಿಗೆಗೆ ಉಪ್ಪು ಕಂಬಿದ್ರ ಇಂಥ ನಾಲ್ಕು ಮಂದ್ಯಾಗ ನ್ಯಾಯ ಹೇಳ್ತೇನೆ, ಹಿಂಗ್ ಹೇಳುದ ಆ ಮಗನ?
ಹಾ. ಹೌದು. ಹಾ. ಹೆಂಗ್ ಹೇಳ್ಬೇಕ್ರಿ?
ಕಿವ್ಯಾಗ ಹೇಳಬೇಕ ಮಗನ ಅಂದ.
ಹೌದು, ಇಂಥ ವಿಷಯಗಳು ಏನ್ರಿ ಇದ್ರೆ ಕಿವ್ಯಾಗ ಬಂದು ಹೇಳ್ಬೇಕು.
ಆಯ್ತ್ರಿ ಅಪ್ಪ ಅಂದ.
ಹೌದು.
ಹೊಡೆದಿದ್ದ ನೆನಪಿತ್ತಲ್ಲ.
ಹೌದು.
ಬಹಳ ದಿನಕ್ಕ ಗೌಡ್ತಿಗೆ ಮಕ್ಕಳಾಗಿದ್ದಿಲ್ಲ.
ಹೌದಾ?
ಮಕ್ಕಳಾಗಿದ್ದರ ಮುಂದ 6 ತಿಂಗಳು ಹೋದ ಬಳಿಕ ಗೌಡ್ತಿ ಗಂಡಸ ಮಗ ಜನ್ಮ ಕೊಟ್ಲು.
ಹಾ. ಹೌದು. ಜನ್ಮ ಕೊಟ್ಳು. ಹೌದು.
ಅವಾಗ ಗೌಡ್ತಿ ಆತ್ತಿ ಒದರ್ತಾಳ.
ಹಾ ಹಾ, ಏನತ್ತ?
ಯವ್ವ ಯಾಕ ದಾಂದ್ಲಿ ಮಾಡಾಕತ್ತಿರ್ಲ?
ಅವಾಗ ಗೌಡ್ತಿ ಹತ್ತಿ ಹೋದಿರ್ತಾಳ.
ಹಾ.
ಏ ಭೀಮ ಅಂದಳು.
ಹೌದು.
ಯವ್ವ ಯಾಕಂದ?
ಹಾ ಹಾ.
ಓಡೋಡಿ ಬಂದು ಭೀಮ.
ಹೌದು.
ಯಾಕೆವ್ವ ಅಂದ.
ಹಾ.
ಯಪ್ಪ, ಬಾಳ ದಿನ ಆಯ್ತು ಗೌಡ್ರಿಗೆ ಮಕ್ಕಳಾಗಿಲ್ಲ.
ಹಾ. ಆಗಿದ್ದಿಲ್ಲ.
ಆಗಿದ್ದಿಲ್ಲ.
ಹಾ.
ಗಂಡಸ್ ಮಗ ಹುಟ್ಟ್ಯದ.
ಹೌದು, ನಿಮ್
ಹೋಗಿ ಗೌಡ್ರಿಗೆ ತಿಳಿಸ್ ಹೋಗು ಅಂದ.
ಈ ಸುದ್ದಿ.
ಈ ಸುದ್ದಿ.
ಹೌದು.
ಅವಾಗ ಹೋಯ್ತ್ರಿ ಇದು ಮೆಲ್ಲಕ್ಕ ಮಾರಿ ಸಾಣದ್ ಮಾಡ್ಕೊಂಡು ಭೀಮ.
ಹೌದು, ಹೊಡೆದ ನೆನಪಿತ್ತಲ್ಲ ಅವಂಗ.
ಬಾಳ ಮಂದಿ ಒಳಗ್ ಕೂತ್ ನ್ಯಾಯ ಹೇಳ್ತಿದ್ದೆ ಗೌಡ.
ಹಾ.
ಅವಾಗ ಹೋಗಿ ಕಿವ್ಯಾಗ ಅಂದ.
ಏನ್ ಹೇಳ್ದ? ಏನ ತಾನ?
ಗೌಡ್ರ, ನಿಮಗ್ ಗಂಡಸ್ ಮಗ ಹುಟ್ಟ್ಯದ್ರಿ, ಎದ್ದು ಬರ್ರಿ ಅಂದ.
ಹಾ. ಅವಾಗ ಮತ್ತೇನ್ ಮಾಡಿದ್ರ ಗೌಡ್ರು?
ಮೆತ್ತ ಕಿವ್ ಮಂಡಿಗೆ ಮತ್ತೊಂದು ಹೊಡೆದ.
ಯಾಕ?
ಯಾಕ್ರಿ ಗೌಡ್ರ ಅಂದ.
ಹಾ.
ಅಲ್ಲೋ ಮಗನ, ಬಾಳ ದಿನ ಆಗಿತ್ತು ಗಂಡಸ್ ಮಗ ಹುಟ್ಟ್ಯದ ನನಗ.
ಇಂಥ ಸುದ್ದಿ. ಹೌದು.
ಮಗನ, ಇಂಥ ಸುದ್ದಿ ಹಿಂಗ್ ಹೇಳುದು ಕಿವ್ಯಾಗ?
ಹೆಂಗ್ ಹೇಳ್ಬೇಕ್ರಿ?
ಪೇಡೆ ಹಂಚ್ಕೋತ ಹೇಳಬೇಕ ಮಗನ.
ಅಡ್ಡಾಡ್ಕೊತ ಬಂದು.
ಭೀಮಗ್ ಹುಚ್ಚೆ ಹಿಡಿತ್ರಿ ಇದಕ್ಕ.
ಹಾ ಹಾ
ಹಾದ ಮನೆಗೆ.
ಹೌದು.
ಮುಂದ 6 ತಿಂಗಳು ಹಾದ ಬಳಿಕ
ಮತ್ತೊಂದ್ 6 ತಿಂಗಳು ಹೋದ್ಮ್ಯಾಗ ಏನಾಯ್ತು?
ಗೌಡ್ರ ತಾಯಿ ಮೆತ್ತಗಾಗಿದ್ದಳ್ರಿ.
ಹೌದು ಹೌದು ಹೌದು.
ಗೌಡ್ರ ತಾಯಿ ಮೆತ್ತಗಾಗಿದ್ದಳು.
ಹಾ.
ಮೂರು ಚಂಜಲೆ ಗೌಡ್ತಿ ತೀರ್ಕೊಂಡು ಬಿಟ್ಲು.
ಹೌದು.
ಅವಾಗ ಗೌಡ್ತಿ ಮನ್ಯಾಗ ಆ ಗಂಡಸ್ ಮಗ ಹಡ್ದಂತ ಗೌಡ್ ಸಣ್ಣ ಗೌಡ್ತಿ.
ಹಾ. ಹೌದು.
ಏ ಭೀಮ ಅಂದಳು.
ಹಾ.
ಯವ್ವ ಯಾಕ್ರಿ ಅಂದ.
ಹೌದು.
ಯಪ್ಪ, ಅತ್ತಿ ಹೋಗ್ಯಾಳ ಗೌಡ್ತಿ.
ಹಾ ಹಾ.
ಹೋಗಿ ಗೌಡ್ರಿಗೆ ಸುದ್ದಿ ತಿಳಿಸು.
ಹೌದು.
ಯವ್ವ ಬುಟ್ಟಿ ತರ್ರಿ ಅಂದ ದಾಡ್ದ.
ಹಾ, ಬುಟ್ಟೆ.
ಎದಕ್ಕೋ ಅಂದ. ಯವ್ವ ನಿಮ್ಗೆ ಗೊತ್ತಾಗಲ್ಲ, ಬುಟ್ಟಿ ತರ್ರಿ ಅಂದ.
ಹಾ, ಒಂದ್ 300 ರೂಪಾಯಿ ಕೊಡ್ರಿ.
ಬುಟ್ಟಿ ತಗೊಂಡು ಓಡೋಡಿ ಶೆಟ್ರ ಅಂಗಡಿಗೆ ಹೋದ.
ಹೌದು.
ಇದ್ರ ತುಂಬಾ ಪೇಡಿ ಹಾಕ್ರಿ ಅಂದ.
ಹೌದಾ?
ಅವಾಗ ಹುಚ್ಚಾದ್ರೆ ಎಲ್ಲಾರು.
ಹಾ ಹಾ.
ಯಾಕೋ ಇಂಥ ಸಂತೋಷ ಸುದ್ದಿ ಏನದ?
ನೀವು ಸುಮ್ ಹಾಕ್ರಿ.
ಏ ನಿಮಗ್ ಗೊತ್ತಾಗೋದ್ರ ಪೇಡೆ ಹಾಕ್ರಿ.
ಹೌದು.
ಎಲ್ಲ ಪೇಡೆ ತುಂಬಿಕೊಂಡು ಕಂಡಾಪಟ್ಟಿ ಸಭಾ ನೆರೆದತ್ರಿ.
ಅಲ್ಲಿ ಎಲ್ಲ ಹ್ಯಾಂಗ ನಡ್ದದ ಹಿಂಗ?
ಮಂದಿ ಬಾಳ ಇತ್ತು.
ಹೌದು.
ಅವಾಗ ಎಲ್ಲಾರ್ಗಿ ಕೊಟ್ಕೋತ ಹಾದ.
ಪೇಡೆ.
ಹಾದ.
ಹೌದು.
ಲಾಸ್ಟ್ ಗೌಡ್ರಿಗೆ ಒಂದು ಕೊಟ್ಟ.
ಹೌದು, ಅವಾಗ ಗೌಡ್ರಿ ಏನತ್ತಾರ?
ಆ ಏನು ಭೀಮ, ಏನು ಸಂತೋಷ ಸುದ್ದಿ ತಂದಿ ಅಂದ.
ಅಂತ ಸಂತೋಷ ಸುದ್ದಿ ಏನದ?
ಯಪ್ಪ ಗೌಡ್ರ, ಅವರು ಹಾದ್ರಿ ಅಂದ.
ಹಾ. ಹೌದು ಗಣಸ.
ಮತ್ ಕಿಮ್ಮಟ್ಟಿಗೆ ಹೊಡೆದ.
ಹಾ ಹಾ.
ಯಾಕಂದ್ರ ಶಾಣ್ಯರಿಗೆ ಶಿಷ್ಯ ಆಗ್ಬೇಕು ಹೊರತಾಗಿ
ಹಾ. ದಡ್ರಿಗೆ ಮಾಲಕ ಆಗಬಾರದು ಅಂತ ಅರ್ಥ.
ಮಾಲಕ್ ಆಗಬಾರದು.
ಹಾ ಹಾ.
ಹಿಂಗ ಆಕ್ಕದ ಯಾವಾರ.
ಹೌದು, ನಾವ್ ಹೇಳದೆ ಒಂದು, ಅವ್ರು ಮಾಡುದೇ ಒಂದು.
ನಮ್ಮ ಔದ್ಯವ್ರು ಕೂಡಿದ್ದು ನೋಡ್ಬೇಕಾದ್ರೆ ಬಹಳ ಆನಂದ ಆಗಿದೆ.
ಹೆಂಗ?
ಮೊನ್ನೆ ಇಟ್ಟು ಜನ ಕೂಡಿದ್ದಿಲ್ಲ.
ಹೌದು.
ಯಾಕಂದ್ರ ದಿನನಿತ್ಯ ಕಾರ್ಯಕ್ರಮ ಏನ ನಿಮ್ಮ ಊರಿಗೆ ಹಾಡಿ ಹೋಗೇವಿ.
ಹೌದು.
ಅಂದ್ ಹಿಡ್ಕೊಂಡು ಹಗಲ ರಾತ್ರಿ ಹಗಲ ರಾತ್ರಿ ಕಂಟಿನ್ಯೂ ಕಾರ್ಯಕ್ರಮ.
ಏಕ ನಡೆದಾವು?
ಏಕ ನಡೆದು ಬಿಟ್ಟಾವು.
ಹೌದು.
ಆಗಳೇ ಒಬ್ರು ಹಿರಿಯರಂದ್ರು, ಮೊನ್ನೆ ಬೀರ್ದೇವ್ರ ಗುಡಿ ಮುಂದೆ ಬಹಳ ಅರಬಟ್ಟು ಮಾಡಿದ್ದು, ಯಾಕ ಮಬ್ಬಾಗಿಲ್ಲ ಅಂದ್ರು.
ಹಾ. ಹೌದು ಹೌದು.
ಯಪ್ಪ, ತಾಳ ನನ್ನ ಕೈಯಾಗದ, ಸೂರ್ಯ ನನ್ನ ಕೈಯಾಗಿಲ್ಲ ಅಂದೆ.
ಹೌದು.
ಆ ಮೂರು ಚಂಜಲಿ ಅವರು ಹಗಲತ್ತ ಹಂಗೆ ದಿಮ್ಮ ಹೊಡೆದ ಕೂಡಲೇ ಗುಲಾಲಿ ಇಟ್ಟು ಹಚ್ಚಿಬಿಟ್ರು, ಅದಿಟ್ಟು ಬಾಯಾಗ ಹೋಯ್ತು.
ಹೌದು ಹೌದು, ಮುಂಜಾನೆ.
ಯಾಕಂದ್ರ ಎಲ್ಲಾರ್ದು ಅಪೇಕ್ಷೆ ಒಟ್ಟು ಹೊಸ ಹಾಡ್ರಿ, ಒಟ್ಟು ಚಂದಾಗಿ ಕಾಮಿಡಿ ನಡೀಲಿ.
ಏನು? ಹಾ ಹಾ ಹೌದು.
ಇಲ್ಲ ಇದನ್ನ ಹಾಡಿದ ಕೂಡಲೇ
ಏ ಹಾಡಿದ ಪದಗಳು ತಿಳುವಳಿಕೆ ಬರಬೇಕು, ಅಂತ ಪದ ಹಾಡಬೇಕು.
ಹಾಡ್ರಿ ಅಂತ ಹೇಳ್ಯಾರ ಅವರು.
ಹಾ ಹೌದು.
ಯಾಕಪ್ಪ ಅಂತಂದ್ರ ನಮ್ಮ ಊರಿನವ್ರು ಬಹಳ ಕೂಡ್ಯಾರ.
ಹೌದು.
ಮುಂದ ಅತ್ತಿ ಸೊಸಿ ಗಂಡನ ಮನಿ ಒಳಗ ಹೆಂಗ ನಡೀತದ ಅತ್ತಿ ಸೊಸ್ತಿರೋದು ಅನ್ನುವಂಥದ್ದು.
ಹಾ ಹೌದು, ಸ್ವಸ್ಥ. ಹೌದು
ಯಾಕಂದ್ರ ಫುಲ್ 10-15 ವರ್ಷದ ಹಿಂದಿನ ಮಾತಿದು.
ಹೌದು.
ಅದನ್ನ ಹಾಡತ್ತ ಟಾಳಿ ಕೊಟ್ಟು ಹಾಡ್ತೇವೆ, ಇಲ್ಲಿ ಹಾಡುದಿಲ್ಲ ನಾವು.
ಹಾ
ಎಲ್ಲ ತಿಳುವಳಿಕೆ ಬರ್ಬೇಕಿಲ್ಲಿ.
ಹೌದು.
ಉಪ್ಪಿಟ್ಟು ಮಾಡಿ ನೊಂದ ಪಾರಾತ ಸರಿಪಟ್ಟ ಶೇಂಗ ಸವಿಯತ್ತ. ಉಪ್ಪಿಟ್ಟು ಮಾಡಿ ನೊಂದ ಪಾರಾತ ಸರಿಪಟ್ಟ ಶೇಂಗ
ಬೇವಿಯತ್ತ.
ಏ ಮನಿಯಾಗ ಮಗಿಯೋಳು
ಮಸರೇತ
ಮನಿಯಾಗ
ಮಗಿಯೋಳು ಮಸರೇತ.
ಹದ ಮಾಡಿ ಹೊಡೆಯಲು
ರಾತ್ರಾಯ್ತ.
ಹೊಡಿಬ್ಯಾಡ ಹೊಡಿಬ್ಯಾಡ
ಏ
ಹೊಡಿಬ್ಯಾಡ ಇವತ್ತ
ಗಂಡ ದೇವರಿಗಾದೇನೆ ಒಂದ ಹೊಡಿಬ್ಯಾಡ
ಗದೆನೆ ಒಂದತ್ತ. ಹೊಡಿಬ್ಯಾಡ ಗಂಡ ಇವತ್ತ
ದೇವರಿಗಾದೇನೆ
ಗದೆನೆ ಒಂದತ್ತ.
ಸುಳ್ಳೆಲ್ಲ ಸತ್ಯ ನನ್ನ ಮಾತ, ಸುಳ್ಳೆಲ್ಲ ಸತ್ಯ ನನ್ನ ಮಾತ, ದೇವರ ಮ್ಯಾಲ ನನ್ನ ಚೇತ.
ಹೋ ಹೋ
ಹೊಡಿಬ್ಯಾಡ ಹೊಡಿಬ್ಯಾಡ ಗಂಡ ಏವತ್ತ, ದೇವರ ಮೇಲೆ ಒಂದು ಅತ್ತ.
ಹೋ.
ಹೊಡಿಬ್ಯಾಡ ಗಂಡ ಏವತ್ತ, ದೇವರ ಮೇಲೆ ಒಂದು ಅತ್ತ.
ಏ ಉಪ್ಪಿಟ್ಟು ಮಾಡಿ ನೊಂದು
ಒಂದು ಪಾರಾತ
ಸರಿಪಟ್ಟ ಶೇಂಗ ಸವಿಯ.
ಸವಿಯತ್ತ.
ಏ ಉಪ್ಪಿಟ್ಟು ಮಾಡಿ ನೊಂದು
ಆಡಿನೊಂದು ಪಾರಾತ
ಸರಿಪಟ್ಟ ಶೇಂಗ
ಸವಿಯತ್ತ.
ಮನಿಯಾಗ ಮಗಿಯೋಳು ಮಸರೆ, ಮನಿಯಾಗ ಮಗಿಯೋಳು
ಮಸರೇತ ಮಗಿಯೋಳು ಮಸರೇತ.
ಅದ ಮಾಡಿ ಹೊಡೆಯಲು
ರಾತ್ರಿ ಆಯ್ತ.
ಹೊಡಿಬ್ಯಾಡ ಹೊಡಿಬ್ಯಾಡ
ಏ
ಹೊಡಿಬ್ಯಾಡ ಹೊಡಿಬ್ಯಾಡ ಗಂಡ ಇವತ್ತ,
ಹೊಡಿಬ್ಯಾಡ ಗಂಡ ಇವತ್ತ, ದೇವರಿಗಾದೇನೆ ಒಂದ ಹೊಡಿಬ್ಯಾಡ
ಗದನೆ ಒಂದತ್ತ. ಹೊಡಿಬ್ಯಾಡ ಗಂಡ ಇವತ್ತ, ದೇವರಿಗದನೆ ಒಂದತ್ತ.
ಬೀರ ದೇವರ ಮೇಲೆ.
ಸುಳ್ಳೆಲ್ಲ ಸತ್ಯ ನನ್ನ ಮಾತ, ಸುಳ್ಳೆಲ್ಲ ಸತ್ಯ ನನ್ನ ಮಾತ, ದೇವರ ಮ್ಯಾಲ ನನ್ನ ಚೇತ. ಹೊಡಿಬ್ಯಾಡ ಏ ಹೊಡಿಬ್ಯಾಡ ಗಂಡ ಇವತ್ತ, ದೇವರ ಮೇಲೆ ಒಂದು ಹತ್ತ. ಹೊಡಿಬ್ಯಾಡ ಗಂಡ ಇವತ್ತ, ದೇವರ ಮೇಲೆ ಒಂದು ಹತ್ತ.
ಹೌದ್ಯಾರ ಹಿಂಗಿರ್ತಾರಲ್ಲ, ನಡಿಲಾಕ ಏನು ಸೊಸಿ ಬಂದು 6 ತಿಂಗಳ ಮ್ಯಾಲ ತನ್ನ ಗಂಡಗ ಯಾವ ಲೈನ್ ಹತ್ತಲಿಲ್ಲ ಅಂದ್ರ ಗಂಡನ ಪರೀಕ್ಷೆ ಮಾಡ್ಲಾಕ ಮೆಲ್ಲಕ್ ಚಾಲು ಮಾಡ್ತಾಳ.
ಹೆಂಗಿರ್ತಾರ? ಹೌದು. ಸಸಿ ಏನ್ ಮಾಡಿಲ್ದು?
ಸೊಸಿ ಏನ್ ಮಾಡಿದಳು?
ಹಾ.
ನನ್ನ ಗಂಡರ ಹೊಲದಾಗ ಗಳೆ ಹೊಡಿತದ,
ಹಾ, ಒಂದ್ ನಮನಿ ಮಬ್ಬ ನಮನಿನ ಕಾಣ್ಲಕತ್ತ ನೀವ.
ಊರಾಗ ಯಾರು ಗೊತ್ತಿಲ್ಲ.
ಹೌದು, ಇವನಿಗೆ
ಹಾಡಿ ಮುಗಿಸತ್ತಾರ್ರಿ. ಇಂಗಳೇಶ್ವರ ಗ್ರಾಮಕ್ಕ ರೇವಣ ಸಿದ್ಧರ ಪಾದಕ, ಇಂಗಳೇಶ್ವರ ಗ್ರಾಮಕ ರೇವಣ ಸಿದ್ಧರ ಪಾದಕ, ಪರಶುರಾಮನ ಈ ಕವಿತಾ, ಪರಶುರಾಮನ ಈ ಕವಿತಾ, ಮೈಬೂಗ ಹಾಡಿದ್ರು ಇವತ್ತ. ಹೊಡಿಬ್ಯಾಡ ಹೊಡಿಬ್ಯಾಡ
ಹೊಡಿಬ್ಯಾಡ ಗಂಡ ಇವತ್ತ, ದೇವರಿಗದನೆ ಒಂದತ್ತ.
ದೇವರಿಗ ಹೊಡಿಬ್ಯಾಡ
ಹೊಡಿಬ್ಯಾಡ ಗಂಡ ಇವತ್ತ, ದೇವರಿಗದನೆ ಒಂದತ್ತ.
ದೇವರಿಗ.
ಸುಳ್ಳೆಲ್ಲ ಸತ್ಯ ನನ್ನ ಮಾತ, ಸುಳ್ಳೆಲ್ಲ ಸತ್ಯ ನನ್ನ ಮಾತ, ದೇವರ ಮ್ಯಾಲ ನನ್ನ ಚಿತ್ತ. ಹೊಡಿಬ್ಯಾಡ ಏ ಹೊಡಿಬ್ಯಾಡ ಗಂಡ ಇವತ್ತ, ದೇವರ ಮೇಲೆ ಒಂದಾತ. ಹೊಡಿಬ್ಯಾಡ ಗಂಡ ಇವತ್ತ, ದೇವರ ಮೇಲೆ ಒಂದಾತ.
ಏ ಮನೆ ಕಾಡ ಹೊಳ್ಳೆ ನೋಡುವಲ್ಲಿ, ಮನೆ ಕಾಡ ಹೊಳ್ಳೆ ನೋಡುವಲ್ಲಿ, ಮನಸ್ಸಿಗೆ ಬಂದಿತ್ತು ಬಿಡವಲ್ಲಿ, ದುಡಿ ದುಡಿ ಏ ದುಡಿ ದುಡಿ
ಮನಿಕಾಡ ಹೊಳ್ಳಿ ನೋಡುವಲ್ಲಿ ಬಿಡವಲ್ಲೆ, ಏ ದುಡಿ ದುಡಿ ಅಂದರ ದುಡಿವಲ್ಲೆ, ಚೇನಿ ಮಾಡುದು ಬಿಡವಲ್ಲೆ.
ಚೈನಿ
ಏ ದುಡಿ ದುಡಿ ಅಂದರ ದುಡಿವಲ್ಲೆ, ಚೇನಿ ಮಾಡುದು ಬಿಡವಲ್ಲೆ.
ದುಡಿ ದುಡಿ ಚೈನಿ ಮಾಡುದು
ಸುಳ್ಳೆಲ್ಲ ಸತ್ಯ ನನ್ನ ಮಾತ, ಸುಳ್ಳೆಲ್ಲ ಸತ್ಯ ನನ್ನ ಮಾತ, ದೇವರ ಮ್ಯಾಲ ನನ್ನ ಚೇತ.
ಓಹೋ.
ಹೊಡಿಬ್ಯಾಡ ಹೊಡಿಬ್ಯಾಡ ಗಂಡ ಏವತ್ತ, ದೇವರ ಮೇಲೆ ಒಂದತ್ತ. ಹೊಡಿಬ್ಯಾಡ ಗಂಡ ಏವತ್ತ, ದೇವರ ಮೇಲೆ ಒಂದತ್ತ.